ಶಾಸಕರು ಯಾವ ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ, ಸಾಕ್ಷಿಗಳು ಇದ್ರೆ ಸಾಬೀತುಪಡಿಸಲಿ: ಪ್ರದೀಪ ಹಾಲ್ಗುಣಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಏಪ್ರಿಲ್ 1ರಂದು ಮಂಜೂರಾದ ಮನೆಗಳ ಹಕ್ಕುಪತ್ರ ವಿತರಣೆ ಮಾಡುವ ಸಮಯದಲ್ಲಿ ಬಿಜೆಪಿ ಕಾರ್ಯಕರ್ತ ಸುನಿಲ್ ಕಾಂಬ್ಳೆ ಪ್ರತಿಯೊಂದು ಮನೆಗೆ 2000 ಲಂಚ ಪಡಿತಾ ಇದ್ದಾರೆ ಎಂದು ಆರೋಪಿಸಿದ್ದಾಗ ಶಾಸಕ ಮಹೇಂದ್ರ ತಮ್ಮಣ್ಣವರ್ ನನಗೆ ಯಾವುದೇ ಮಾಹಿತಿ ಇಲ್ಲ, ಅದನ್ನ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ದಲಿತ ಶಾಸಕರು ಆಗಿ ದಲಿತರಿಗೆ ಅನ್ಯಾಯ ಮಾಡುತ್ತಾ ಇದ್ದಾರೆ ಎಂದು ಆರೋಪ ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಸುನಿಲ್ ಕಾಂಬ್ಳೆ ಪ್ರಶ್ನೆಗೆ ಉತ್ತರವಾಗಿ ಹಾಲಿ ಶಾಸಕರು ಯಾವ ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ, ಸಾಕ್ಷಿಗಳು ಇದ್ರೆ ಮಾಧ್ಯಮದ ಮುಂದೆ ಇಟ್ಟು ಮಾತನಾಡಲಿ, ಇಲ್ದಿದ್ರೆ ನಿಮ್ಮ ವಿರುದ್ಧ ಮೊಕದ್ದಮೆ ದಾಖಲಿಸುವುದಾಗಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲಗುಣಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಜಿ ಶಾಸಕ ಪಿ ರಾಜು ಅವರ ಆಡಳಿತ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರ ಬಗ್ಗೆ ನಮ್ಮ ಹತ್ತಿರ ದಾಖಲೆಗಳು ಇದೆ. ಬರುವ ದಿನದಲ್ಲಿ ಮಾಧ್ಯಮದವರ ಮುಂದೆ ನಾವು ಬಹಿರಂಗ ಮಾಡ್ತೀವಿ. ಅಳಗವಾಡಿ ಗ್ರಾಮ ಪಂಚಾಯಿತಿ ಆಡಳಿತವು ಬಿಜೆಪಿಯವರು ನಡೆಸ್ತಾ ಇದ್ದು, ಅವರ ಸದಸ್ಯರುಗಳೇ 2000 ಲಂಚ ಪಡೆದಿರಬೇಕು, ಅದಕ್ಕೂ ಕೂಡ ಅವರೇ ಉತ್ತರಿಸಬೇಕು ಅಂತ ಸವಾಲ್ ಹಾಕಿದ್ದಾರೆ. ರಮೇಶ್ ಮಾಂಗ ಮಾತನಾಡಿ, ಶಾಸಕ ಮಹೇಂದ್ರ ತಮ್ಮಣ್ಣನವರು ಯಾವ ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ, ಸಾಕ್ಷ್ಯಾಧಾರಗಳು ಇಲ್ಲದೆ ಬಿಜೆಪಿಯವರು ವಿನಾಕಾರಣ ಶಾಸಕರನ್ನ ಗುರಿಯಾಗಿಟ್ಟುಕೊಂಡು ಅವರು ಮಾಡುವ ಕಾರ್ಯಗಳಿಗೆ ಮಸಿ ಬಳಿಯುವ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಅವರ ಹಾಗೂ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರುವ ಯೋಜನೆಗಳನ್ನ ಅರಗಿಸಿಕೊಳ್ಳುವ ಸಾಮರ್ಥ್ಯ ಇಲ್ಲದಂತಾಗಿದೆ. ಇದೇ ಚಾಳಿ ಮುಂದುವರಿದರೆ ನಾವು ಕೂಡ ಅವರ ವಿರುದ್ಧ ಕಾನೂನು ಹೋರಾಟ ಮಾಡಬೇಕಾಗುತ್ತೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕುಡಚಿ ಮತಕ್ಷೇತ್ರದ ಅಹಿಂದ ಅಧ್ಯಕ್ಷ ರಾಮಣ್ಣ ಶಿರಗೂರೆ, ರಮೇಶ್ ಮಾಂಗ, ಪರಮಾನಂದ ಬೆಳಗಲಿ, ರವಿ ಶಿರಗೂರೆ ಮತ್ತಿತರರು ಉಪಸ್ಥಿತರಿದ್ದರು. ಮಹದೇವ್ ಕಾಂಬ್ಳೆ, ರಾಯಭಾಗ.
ಮೊದಲ ನನ್ನ ಕುರ್ಚಿ ಜನರಿಗೆ ಅಂಬೇಡ್ಕರ್ ಜಯಂತಿ ಶುಭಾಶಯವನ್ನು ತಿಳಿಸ್ತಾ, ಮೊನ್ನೆ ನಡೆದಂಥ 1ನೇ ತಾರೀಕು, ಏಪ್ರಿಲ್ 1ನೇ ತಾರೀಕದ ಗ್ರಾಮ ಪಂಚಾಯತಿ ಮನೆಗಳ ಹಕ್ಕಪತ್ರವನ್ನು ಕೊಡಲಿಕ್ಕೆ ಶಾಸಕರು ಬಂದಿದ್ದರು.
ಎಲ್ರಿ?
ಅಳವಡಿ ಪಂಚಾಯತಿಯಲ್ಲಿ. ಅದನ್ನು ಹೇಳಿದವರು ಮೊದಲು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಶಾಸಕರನ್ನ ಕರ್ಕೊಂಬಂದು ಮನೆಗಳ ಹಕ್ಕುಪತ್ರ ಕೊಡಂತ ಹೇಳಿ ನಮ್ಗೆ ಹೇಳಿದರು. ನಾವು ಅದ್ರ ಪ್ರಕಾರ ಶಾಸಕರನ್ನ ಕರೆಸಿದ್ವಿ. ಕರೆಸಿದ ನಂತರ ಅದು ಏನಾಯಿತು, ಟೋಟಲ್ 291 ಮನೆಗಳ ಪೈಕಿ 170 ಮನೆ ಆರ್ಡರ್ ಕಾಪಿ ಬಂದಿದ್ದವು. SC ST ಕೂಡಿ 30 ಮನೆ, ಇನ್ನು ಉಳಿದು 70 ಮನೆಗಳು ಉಳಿದಿದ್ದು. ಟೋಟಲ್ ಸುನಿಲ್ ಕಾಂಬ್ಳೆ ಅಂತ ಹೇಳಿ ಒಬ್ರು ಶಾಸಕರನ್ನ ಕ್ವಶನ್ ಮಾಡಿದ್ರು. ಏನು ಕ್ವಶನ್ ಮಾಡಿದ್ರಪ್ಪ ಅಂತಂದ್ರೆ, ಶಾಸಕರು 2000 ರೂಪಾಯಿನ ತೊಗೊಂಡು ಹಕ್ಕು ಪತ್ರ ಕೊಡತ್ತಾರ ಅಂತ ಹೇಳಿ ಅಲ್ಲಿ ಒಂದು ಕ್ವಶನ್ ಮಾಡಿದ್ರು. ಶಾಸಕರ ಗಮನಕ್ಕೆ ಇರಲೇ ಇಲ್ಲ ಅದು.
ಯಾವ ಶಾಸಕರು ರೀ?
ಕುರ್ಚಿ ಶಾಸಕರು ಮಹೇಂದ್ರ ತಮ್ಮಣ್ಣವ್ರು ಅಂತೇಳಿ. ಅವ್ರ ಶಾಸಕರ ಗಮನಕ್ಕೆ ಇರಲಿಲ್ಲ. ಅವ್ರು ಆದಾಗ ಎದ್ ನಿಂತು ಸ್ಟೇಟ್ಮೆಂಟ್ ಕೊಟ್ಟರು. ಅವ್ರು ಏನಂತ ಕೊಟ್ಟಿದ್ರು, ನನ್ನ ಗಮನಕ್ಕಿಲ್ಲ, ಯಾರು ತೊಗೊಂಡರು ನನಗೆ ಗೊತ್ತಿಲ್ಲ, ನಾನು ಕೇಳ್ತೀನಿ, ಕೇಳಿದ್ರೆ ಮಾಹಿತಿ ತೊಗೋತೀನಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ಈಗಿರೋದು ಪಂಚಾಯತಿಯಲ್ಲಿ ಇರೋದು BJP ಅಧ್ಯಕ್ಷರು, ಎಲ್ಲ ಬಾಡಿ BJP ಅವರು ಇರೋದು. 2000 ರೂಪಾಯಿ ಅಮೌಂಟ್ ತೊಗೊಂಡವ್ರು ಯಾರು?
ಪಂಚಾಯತ್ ಅವರು ತೊಗೋಬೇಕಲ್ಲ, ಬೇಕಾದ್ರೆ ಮೆಂಬರ್ ತೊಗೋಬೇಕು, ಬೇಕಾದ್ರೆ ಅಧ್ಯಕ್ಷರು ತೊಗೋಬೇಕು, ಬೇಕಾದ್ರೆ ಅವ್ರು ತೊಗೋಬೇಕು. ಅವ್ನು ಮೆಂಬರ್ ಅದನ್ನಲ್ಲ, ಅವ್ನು ಬಿಟ್ರೆ ಬೇರೆದವ್ರು ಯಾರು ತೊಗೊಂಡ್ರಲ್ಲಿ 2000 ರೂಪಾಯಿ? ಅಷ್ಟು ಅಲ್ದನ ಶಾಸಕರು ದಲಿತ ವಿರೋಧಿ ಶಾಸಕರು ಅಂತ ಹೇಳಿದರು. ದಲಿತ ವಿರೋಧಿ ಶಾಸಕರಂದ್ರೆ ದಲಿತ ವಿರೋಧಿ ಶಾಸಕರು ಏನು ಮಾಡಿದ್ರು ಅವ್ರು? ಯಾವ ದಲಿತರಿಗೆ ಏನು ಮಾಡಿದ್ರು? ಏನು ಪ್ರೂಫ್ ಐತೆ ಅವ್ನ ಕಡೆ ದಲಿತರಿಗೆ ಮಾಡಕ? ಇವ್ರ ಪೀಡ್ನಲ್ಲಿ ಇದ್ದಾಗ ಎಷ್ಟೋ ಜನರಿಗೆ ಅದನ್ನ ಮಾಡ್ತನೋ, ಅಂಬೇಡ್ಕರ್ ವಸ್ತಿಯಲ್ಲಿ ಇದನ್ನ ಮಾಡ್ತನೋ, ಏನು ಬೇಕಾದ್ ಮಾಡಿದಾರೆ ಅವರು. ಅದು ನಾವು ಪ್ರೂಫ್ ಇದೆ. ಈ ಶಾಸಕರು ಮೆಂಬರ್ಗಳು ಯಾರೂ ಹಾಕಿಲ್ಲ. ಆ ಸೇಮ್ ನಮ್ಮ ಶಾಸಕರೇನು ಮಾಡಿಲ್ಲ. ತಂದು ಕೊಟ್ಟಾದ್ರು ಕುಡು ಕೊರತೆ ಇದ್ದು ತಂದು ಕೊಟ್ಟ ನಂತರ ಅವ್ರು ಮಾಡ್ಯಾರ ಅಷ್ಟ. ಇದೇನು ಅಂಬೇಡ್ಕರ್ ವಿರೋಧ ಅಂತ ಹೇಳ್ತಾರಲ್ಲ, ಅದನ್ನು ಪ್ರೂಫ್ ಸಮೇತ ಬರ್ಲಿ ಅವ್ನು. ನೋಡ್ರಿ, ನಾನು ಸುನಿಲ್ ಹಂಗ ಹಿಂಗ ಅಂತ ನಾ ಏನು ಬೇಕಾದ್ ಹೇಳ್ಬೋದು. ಅವ್ರ ಪೀಡ್ನಲ್ಲಿ ಇದ್ದಾಗ ಅಷ್ಟು ಅಕ್ರಮ ಮಾಡ್ಯಾರು, ಅಷ್ಟು ರೊಕ್ಕ ತೊಗೊಂಡರು, ಏನು ತೊಗೊಂಡಾರ ನಾ ಹೇಳ್ಬೋದು. ನನ್ನ ಕಡೆ ಪ್ರೂಫ್ ಇಲ್ಲಲ್ಲ. ಪ್ರೂಫ್ ಬೇಕಲ್ಲ, ಅದು ಏನೋ ಹೇಳ್ಬೇಕಾದ್ರೆ ಪ್ರೂಫ್ ಬೇಕಲ್ರಿ. ಪ್ರೂಫ್ ಇಲ್ಲದೆ ಹೆಂಗೆ ಹೇಳ್ತಾನ ಅವನು?
ಈಗ ಹತ್ರ ನಿಮ್ಮ ಹತ್ರ ದಾಖಲೆ ಇಟ್ಕೊಂಡು
ನಮ್ಮ ಹತ್ರ ದಾಖಲೆ ಐತ್ರಿ. ಸದ್ಯದ್ರಾಗೆ ಅವ್ನ ಕಾಪತ್ರ ತಗ್ಸಕ್ ಹೇಳಿದೆ ನನಗೆ. ಎಷ್ಟು ದಲಿತರಿಗೆ ಇವರ ವಿರೋಧ ಇದನ್ನ ಮಾಡ್ಯಾರು, ಏನು ಅವ್ರ ಹೆಸರ ಮೇಲೆ ಬೋಗಸ್ ಬಿಲ್ ತೆಗ್ದಾರು, ಅವ್ರಿಗೆ ಏನೇನು ಕೆಲಸ ಮಾಡಿಸ್ಕೊಡ್ತೀನಿ ಅನ್ನೋದ ಇದನ್ನ ರೊಕ್ಕ ಇಸ್ಕೊಂಡರು, ಅದೆಲ್ಲ ಪ್ರೂಫ್ ಇದೆ ನನ್ನ ಕಡೆ ರೀ. ಸದ್ಯದ್ರಾಗ ನಿಮ್ಗೆ ನಾ ತಂದು ರೆಕಾರ್ಡ್ ಸಮೇತ ತಂದು ನಿಮ್ಗೆ ಪ್ರೂಫ್ ತೋರಿಸ್ತೇನೆ. ಅದು ಮತ್ತೆ ಯೂಸ್ ಮಾಡ್ತೀನಿ ನಾನು.
ಅವ್ರ ಏನು ಜವಾಬ್ದಾರಿ ಏನೈತೆ ಅವ್ರು BJP ಪಕ್ಷದೊಳಗೆ?
BJP ಪಕ್ಷ ನಾವು ಮೆಂಬರ್ ಅಲ್ರಿ, ಅವನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್.
ಗ್ರಾಮ ಪಂಚಾಯತಿ.
ಮತ್ತೆ ಈಗ 2000 ರೂಪಾಯಿ ತಗೊಂಡ್ರೆ ಅವನು ತಗೋಬೇಕಲ್ಲ.
ಈಗ ಶಾಸಕರ ಮೇಲೆ ಯಾಕೆ ಆಪಾದನೆ, ಸುಳ್ಳು ಆಪಾದನೆ ಯಾಕೆ ಮಾಡ್ತಾರೆ?
ಮಾಡ್ಲಿಕ್ಕೆ ಕಾರಣ
ಉದ್ದೇಶಪೂರ್ವಕವಾಗಿ ಮಾಡಿದಂಗಲ್ಲ ಸರ್ ಅದ. ಈಗ ಉದ್ದೇಶಪೂರ್ವಕ ಶಾಸಕರ ಗಮನಕ್ಕೆ ಇಲ್ಲ ರೊಕ್ಕ ತಗೊಂಡದು. ಶಾಸಕರಿಗೆ ಏನು ಇಲ್ಲ ಮತ್ತು ಉದ್ದೇಶಪೂರ್ವಕವಾಗಿ ಮಾಡಿದ್ರೆ ಒಬ್ಬ BJP member ಉದ್ದೇಶಪೂರ್ವಕ ಅದು ಕಾರಣ ಬೇಕಲ್ಲ ಸರ್.
ನೀವೇನೋ ಅದಕ್ಕೆ
ಪ್ರಕರಣ ದಾಖಲು ಮಾಡ್ತಾ ಇದ್ದೀರಾ ನೀವು?
ಅದು ಮಾಡ್ತೀನಿ ಸರ್, ಸತತವಾಗಿ ಮಾಡ್ತೀನಿ ಅದನ್ನು.
ಎಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು
ಮಾಡ್ತೀನಿ ಸರ್, 100% ಮಾಡ್ತೀನಿ. ಈ ದಲಿತ ವಿರೋಧಿ ಇಲ್ಲೇ ಒಬ್ಬ ರಮೇಶ್ ಇದಾನೆ.
ಸರ್, ನಾನೊಬ್ಬ ದಲಿತ ನಮ್ಮ ಮುಖಂಡರೇ. ಇವರು ದಲಿತ ವಿರೋಧ ಅಂತ ಹೇಳ್ತಾರಲ್ರಿ. 10 ವರ್ಷ ಇವರು ಶಾಸಕರಿದ್ದಾರೆ. ಯಾರೇ ನಮ್ಮ ಪೀರಾಜ್ ಅವರು ಶಾಸಕರಿದ್ರು. ಅವರು ದಲಿತರಿಗೆ ಎಷ್ಟು, ಅವ್ರಿಗೆ ಎಷ್ಟು ಹೆಲ್ಪ್ ಆಗೈತೆ ಮತ್ತು ಈಗ ನಮ್ಮ ಶಾಸಕರು ಎಷ್ಟು ಮಾಡ್ಯಾರ ಅನ್ನೋದು ನಾವು ದಾಖಲೆ ಕೊಡ್ತಾ, ಅವ್ನು ದಾಖಲೆ ಕೊಟ್ರಿ. ಮತ್ತು ಅವ ಏನೇನು ಬೋಗಸ್ ಬಿಲ್ ತಗೋ ಮಾಡಿಸಿದ ಇದನ್ನ ತೆಗ್ದಾನಲ್ರಿ, ಚಾಪ್ ಕಟ್ರ ಅಂತ ಅಂತ ಮಾಡ್ಯಾನ್ರಿ. ಮುಂದೆ ಒಂದು ಸ್ವಲ್ಪ ನಮ್ಮ ಕಡೆ ಎವಿಡೆನ್ಸ್ ಅದಾವ್ರಿ. ಅವನು ನಾವು ಅವನ ದಾಖಲೆ ಸಮೇತ ತೊಗೊಂಬರ್ತಾನೆ ರೀ, ಅವ್ನು ಬರಲ್ಲ ರೀ. ಹಾಂ, ಇನ್ನು ಕೆಲವು ದಿನ ನಾವು ಒಂದು ಸ್ವಲ್ಪ ದಾಖಲೆ ನಾವು ಇದು ಮಾಡ್ತೇವೆ, ಕಲೆಕ್ಟ್ ಮಾಡತ್ತೀವಿ ರೀ. ನೋಡೋಣ ಅವ್ರು ಏನು ಹೇಳೋದು ನೋಡ್ರಿ, ನಾನೊಬ್ಬ ದಲಿತ ಮನುಷ್ಯ.
ಸರ್ ನೋಡಿ.
ನಮ್ಮ ದಲಿತರಿಗೆ ಏನು ವಿರೋಧ ಮಾಡ್ಯಾರ ಅನ್ನೋದು ಅವ್ರಿಗೆ ಗೊತ್ತಿಲ್ಲನ್ರಿ. ವೀರರಾಜ ಸಾಹೇಬ್ 10 ವರ್ಷ ಇದ್ರೆ ಏನು ಮಾಡ್ಯಾರ ನಮ್ಗೆ? ಏನು ಒಂದು ಹಕ್ಕುಪತ್ರ ಕೊಡ್ತಾನಂತ ಇದ್ರೆ ನಮ್ಮಲ್ಲಿ ಸುಳ್ಳು ಹಕ್ಕುಪತ್ರ ಕೊಟ್ರು. ಎಲ್ಲೇನು ಮರಗೋಡ್ಯಾಗ್ರಿ ನನ್ನ ಹೆಸರು ಐತ್ರಿ ಸದ್ಯ, ಅದು ತೆಗೆದಿಟ್ಬಿಡೋಣ್ರಿ. ನಾನು ತರ್ತಾನೆ, ಅದನ್ನ ತಂದು ತೋರಿಸ್ಬಿಡ್ತಾರೆ ಅವ್ರಿಗೆ. ನೋಡೋಣ, ಅವಾಗೇನ ಏನು ಹೇಳ್ತಾನೆ ನೋಡೋಣ. ನಾನು ಏನು ಮಾಡ್ತಾನೆ ಈಗ ಈ ಥರ ಮಾತಾಡ್ತಾನಂದ್ರೆ ಭಾಳ ನಷ್ಟ ಮುಖ್ಯಮಂತ್ರಿ ಹಾಕ್ಬೇಕಾದ್ರೆ. ಯಾಕಂತ ಕೇಳ್ರಿ, ಇವೊಬ್ಬ ದಲಿತಗೆ ಇನ್ನೊಬ್ಬ
ಕೊಟ್ಟಂಗೆ ನಿಮ್ಮ ಹತ್ರ ದಾಖಲೆಗಳು
ದಾಖಲೆ ಅದಾವ್ರಿ ಸರ್ ನಮ್ಮ ಕಡೆ. ಒಂದು ಒಂದು ತೊಡೆ ಅದಾವ್ರಿ, ಏನು ತೊಡೆ ಕೆಲಸ ಮಾಡತ್ತೀವಿ.
ಹಾಂ.
ಹಿಂದೆ ಅವ್ರೇನೋ ನಾವು ಇದು ಮಾಡೋದಲ್ರಿ.
ಹಾಂ.
ಏನ ಇಲ್ಲಿಗಲ್ಲ.
ಹಾಂ.
ಅವನ್ನೆಲ್ಲ ನಾವು
ಸರ್ ನೋಡಿ, ಅನಾವಶ್ಯಕವಾಗಿ ಯಾವುದೋ ಪ್ರೂಫ್ ಇಲ್ಲದ ಯಾವುದೋ ಮಾತಾಡಬಾರ್ದು ಒಂದೇ ರೀ. ಹಾಂ, ಈಗ NRG ಒಳಗೆ ಕೆಲಸ ಮಾಡಕತ್ತಾರ. ನಾವು ತಂದದೀವಿ ದುಡ್ಡು, ನಾವು ಮಾಡತ್ತದ. ಯಾಕಂದ್ರೆ ನಮ್ಮ ಜನ ಉದ್ಧಾರ ಆಗಲಿ ಅಂತ ನಾವು ಮಾಡತ್ತಿದ್ರಿ. ಪಂಚಾಯತ್ ಒಂದ ಸರ್. ಹಾಂ, ಎಲ್ಲರೂ ಒಳ್ಳೇದಾಗ್ಬೇಕಂತ ಮಾಡತ್ತಿದ್ವಿ. ಮತ್ತು ಇವ್ರು ರಾಜಕೀಯ ಮಾಡೋದ್ರ ನಾವು ರಾಜಕೀಯ ಮಾಡ್ತೀವಿ ಸರ್ ಮುಂದೆ.
ಅನಾವಶ್ಯಕವಾಗಿ ದಲಿತ ವಿರೋಧ ಅಂತ ಹೇಳೋದು ತಪ್ಪಲ್ವಾ? ನಮಗೂ ಮಾಡಕ್ ಹಕ್ಕಿದೆ ಸರ್, ನಾವು ಮಾಡ್ತೀವಿ. ಏನು ಬೇಕು ನಮ್ಗೆ ಪೂರ್ಪತಿ ಮಾಹಿತಿ ಕೇಳ್ತೀವಿ, ಪಂಚಾಯತಿ ಕೇಳ್ತೀವಲ್ಲ.
ಅಂದ್ರೆ ಒಟ್ಟಾರೆ ನಿಮ್ಮ ಉದ್ದೇಶ ಒಬ್ಬ ದಲಿತ ಶಾಸಕನಿಗೆ ದಲಿತರಿಂದಲೇ ವಿರೋಧ ಕಟ್ಟುವಂತ ಕೆಲಸ ನಡೆದೈತೆ.
ವಿರೋಧ ನೋಡ್ರಿ, ಪ್ಲಾನಿಂಗ್ ಮಾಡ್ಯಾರ ಸರ್. ಮತ್ತೇನಿಲ್ರಿ, ಅವರು ಒಬ್ರು ನೋಡ್ರಿ, ಒಬ್ರು ಮೆಂಬರ್ ಅದಾರ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಇದ್ರ ಮಾತ್ರ ತಪ್ಪು ಸರ್.
ಇದು ಈ ಥರ ಆಗಲಿಕ್ಕೆ ಯಾರಾದರೂ ಶಾಸಕರು ಅಥವಾ ಸಂಸದರದ್ದು ಯಾರ್ದಾದ್ರು ಷಡ್ಯಂತ್ರ ಐತೆ ನಿಮ್ಗೇನಾರು
ಅದೇ ನಾವು ಗೊತ್ತಿಲ್ಲ ಸರ್, ಇರ್ಬೋದು ಸರ್, ಅವ್ನು ಯಾರು ಮತ್ತೆ ಕೇಳಿರ್ಬೋದು.
ಸರ್, ಏನು ಮಾಹಿತಿ ಇಲ್ಲ ಸರ್.
ಅದು ನಿಮ್ಮ ಯಾರ ಮ್ಯಾಗ ನೇರವಾಗಿ ಯಾರ ಮ್ಯಾಗ ಆಪಾದನೆ ಮಾಡ್ರಿ?
ನಾವು ಸುನೀಲ್ ಮೇಲೆ ಮಾಡತ್ತಂತಾರಲ್ಲ ಸರ್.
ಸುನೀಲ್ ಮೇಡಮ್ ಮಾಡ್ಬೇಕಾ ಸರ್? ಯಾಕಂತ ಕೇಳಿದ್ರೆ ಸುನೀಲ್
ಮಾತಾಡಿದ್ರೆ ಹೋದ ಸರ್.
ಸುನೀಲ್ ಏನಿದ್ದಾನಲ್ರಿ?
ಈ ಗ್ರಾಮ ಪಂಚಾಯತಿ ಮೆಂಬರ್ ಅದಾನಲ್ಲ ಸರ್.
ಗ್ರಾಮ ಪಂಚಾಯತ್ ಮೆಂಬರ್ ಅದ ಸರ್.
ಅಳಗೋಡಿ ಗ್ರಾಮ ಪಂಚಾಯತಿ ಮೆಂಬರ್.
ಅಳಗೋಡಿ ಗ್ರಾಮ ಪಂಚಾಯತಿ ಮೆಂಬರ್ ಸರ್.
ಮತ್ತೆ ಇನ್ನೊಂದು ಸರ್, ಈಗ 2-2 ಸಾವಿರ ರೂಪಾಯಿ ತೊಗೊಳತ್ತಾರ ಅಂತ ಹೇಳ್ತಾರಲ್ರಿ.
ಹಾಂ.
ಇವ್ರು ಒಬ್ರು ಮೆಂಬರ್ ಆಗಿಸಿಂದ ಈಗ ಮಂದಿನ ಮಂದಿ ತಕ್ಕ ಅವರು ಕಲೆಕ್ಟ್ ಮಾಡಿ ಕೆಲವೊಂದು ಮಂದಿ ಲಿಸ್ಟ್ ಕೊಟ್ಟಿರ್ತಾರೆ. ಬಹುಶಃ ಅವರು ತೊಗೊಂಡಿರ್ಬೋದು 2-2 ಸಾವಿರ.